ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada sports official YouTube channel. Gujarat ವಿರುದ್ಧ R C B playing eleven. R C B ತಂಡದಲ್ಲಿ ಎರಡು ದೊಡ್ಡ ಬದಲಾವಣೆ. ಅಂದರೆ ನಮ್ಮ ಟೀಮ್ ಆರ್ ಸಿ ಬಿ ಈಗ ಮಹಿಳಾ ಪ್ರೀಮಿಯರ್ ಲೀಗ್ನಲ್ಲಿ ಮತ್ತೊಂದು ರೋಚಕ ಪಂದ್ಯವನ್ನು Gujarat gaints ವಿರುದ್ಧ ಆಡ್ತಿದೆ. ಈ ಒಂದು ಪಂದ್ಯಕ್ಕೆ ನಮ್ಮ ಆರ್ ಸಿ ಬಿ ತಂಡದ ಬಲಿಷ್ಠ ಪ್ಲೇಯಿಂಗ್ ಎಲೆವನ್ನ ಯಾವ ರೀತಿಯಾಗಿರಲಿದೆ, ಹಾಗೆ ನಮ್ಮ ಆರ್ ಸಿ ಬಿ ತಂಡದಲ್ಲಿ ಯಾವೆಲ್ಲ ಬದಲಾವಣೆ ಆಗುವ ಸಾಧ್ಯತೆ ಇದೆ ಅಂತ ನಾನು ಪ್ರತಿಯೊಂದು ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ಹೇಳ್ಕೊಡ್ತಾ ಬರ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು ಆರ್ ಸಿ ಬಿ ತಂಡ ಇಂದು ಗುಜರಾತ್ ವಿರುದ್ಧ ಗೆಲ್ಲುತ್ತೋ ಇಲ್ಲೋ ಎಂಬ ನಿಮ್ಮ ಅನಿಸಿಕೆಯನ್ನು ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಕೂಡ. ಇಂದು ಚಿನ್ನಸ್ವಾಮಿ ಅಂಗಳದಲ್ಲಿ ಮತ್ತೊಂದು ರೋಚಕ ಪಂದ್ಯ R C B versus G G ಅಂತ ಹೇಳ್ಬೋದು. ಈ ಒಂದು ಪಂದ್ಯಕ್ಕೆ ಆರ್ ಸಿ ಬಿ ತಂಡದ ಪ್ಲೇಯಿಂಗ್ ಗೆಲುವನ್ನು ನೋಡೋದಾದರೆ ನೋಡ್ಬೋದು. ಎಂದಿನಂತೆ Smruthi mandana ಅವರು ಕ್ಯಾಪ್ಟನ್ ಆಗಿದ್ದರೆ Sofia devine ಅವರ ಜೊತೆ ಇನ್ನಿಂಗ್ಸ್ ಆರಂಭಿಸ್ತಾರೆ. ಎಸ್ ಮೇಘನಾ ಇದ್ದರೆ Elisa Perry ಕೂಡ ಇಲ್ಲೇ ಆಡ್ತಾರೆ. ವಿಕೆಟ್ ಕೀಪರ್ ಆಗಿ ರಿಚಾ ಘೋಷ್ ಇದ್ರೆ, ಇನ್ನು ಅದೇ ರೀತಿಯಾಗಿ ಸೋಫಿಯಾ ಮೊಲಿನಕ್ಸ್ ಅವರ ಜಾಗಕ್ಕೆ ಏನಪ್ಪ ಅಂದರೆ ಒಂದು ದೊಡ್ಡ ಬದಲಾವಣೆ ಆಗುವ ಸಾಧ್ಯತೆ ಇದೆ. ಅಂದರೆ ಹೈದರ್ ನೈಟ್ ಅವರು ತಂಡಕ್ಕೆ ಬರುವ ಎಲ್ಲ ಸಾಧ್ಯತೆ ಇದೆ. ಅಂದರೆ ಇವರ ಒಂದು ರೆಕಾರ್ಡ್ ಏನಪ್ಪ ಅಂದರೆ ಸೋಫಿಯಾಗಿಂತ ಚೆನ್ನಾಗಿದೆ. ಹೀಗಾಗಿ ಇವರು ನಮ್ಮ ತಂಡಕ್ಕೆ ಇಂದು ಬರ್ಬೋದು. ಅದೇ ರೀತಿಯಾಗಿ ಜಾರ್ಜಿಯಾ ವರೆಹಮ್ ಇದ್ದರೆ ಶ್ರೇಯಾಂಕ ಪಾಟೀಲ್ ಕೂಡ ಇದ್ದಾರೆ. ಇನ್ನು ಸಿಮ್ರಾನ್ ದಿಲ್ ಬದೂರ್ ಇದ್ದರೆ ಆಶಾ ಶೋಭನಾ ಮತ್ತು ರೇಣುಕಾ ಸಿಂಗ್ ಇದು ನಮ್ಮ ಟೀಮ್ ಅಂತ ಹೇಳ್ಬೋದು. ನಮ್ಮ ತಂಡದಲ್ಲಿ ಏನಪ್ಪ ಅಂದರೆ ಹೈದರ್ ನೈಟ್ ಅವರು ಈಗ ಸೋಫಿಯಾ ಜಾಗಕ್ಕೆ ಬರುವ ಸಾಧ್ಯತೆ ಇದೆ. ರೆಕಾರ್ಡ್ ಕೂಡ ಇವ್ರದ್ದು ಚೆನ್ನಾಗಿದೆ. ಹೀಗಾಗಿ ನಮ್ಮ ಆರ್ ಸಿ ಬಿ ತಂಡದಲ್ಲಿ ಈ ಬದಲಾವಣೆ ಬಿಟ್ಟರೆ ಮತ್ತೆ ಯಾವ ಬದಲಾವಣೆ ಆಗೋದಿಲ್ಲ. ಆಲ್ರೆಡಿ ಆರ್ ಸಿ ಬಿ ತಂಡ ಈಗ ಗೆದ್ಕೊಂಡು ಬರ್ತಿದೆ. ಬಟ್ ಗುಜರಾತ್ ತಂಡ ಇಲ್ಲಿ ಸೋತು ಬರ್ತಿದೆ. ಈ ಒಂದು ಪಂದ್ಯ ಈಗ ಹೈ ವೋಲ್ಟೇಜ್ ಕದನ ಅಂತ ಹೇಳ್ಬೋದು. ವಿಡಿಯೋ ಇಷ್ಟಾದ್ರೆ ಲೈಕ್ ಮಾಡಿ. Thank you.